ಶ್ರೀ ಗುರುತು ನಮನವನ್ನು ನಾವು ಮಾಡೋಣ ಅಂತ ಹೇಳಿ ನಾನು ಅನಿಸ್ತಾ ಇದ್ದೆ. ನಿಮ್ಗೆ ಏನು ಅನಿಸುತ್ತೆ ಸರ್, ಮಾಡ್ಬೋದಾ ಅಂದರು. ನಾನು ತಕ್ಷಣವೇ ಇದಕ್ಕಿಂತ ಉತ್ತಮವಾದದ್ದು ಯಾವುದೂ ಇಲ್ಲ, ನಾವು ನಿಜವಾದ ಅರ್ಥದಲ್ಲಿ ಆಚಾರ್ಯರಿಗೆ ನಮನವನ್ನು ಸಲ್ಲಿಸೋದಾದರೆ ಇದಕ್ಕಿಂತ ಉತ್ತಮವಾದದ್ದು ಯಾವುದೂ ಇಲ್ಲ ಅಂತ ಹೇಳಿ ನಾನು ಹೇಳಿದೆ. ಅದಾದಮೇಲೆ ನಾನು ಮೌನ ಇದ್ದೆ. ಆದರೆ ವೀಣಾ ಆಕೆ ನನ್ನ ವಿದ್ಯಾರ್ಥಿನಿ ಕೂಡ, ಪಿ ಹೆಚ್ ಡಿ ವಿದ್ಯಾರ್ಥಿನಿ ಅನ್ನೋದೊಂದೇ. ಆದರೆ ಅದೆಲ್ಲಕ್ಕೂ ಮೀರಿದು ವೀಣಾ. ಆ ರೀತಿ ಹೇಳಿದ ತಕ್ಷಣವೇ ನಂತರ ಆಕೆಯ ಸ್ವಭಾವ ಏನು ಅಂದರೆ, ಒಂದನ್ನು ವಿಚಾರ ಮನಸ್ಸಿಗೆ ಬಂತು ಅಂದರೆ ಆ ವಿಚಾರವನ್ನು ಅಂತಿಮಗೊಳಿಸೋ ತನಕ, ಅದನ್ನು ಕೊನೆಗೊಳಿಸೋ ತನಕ, ಅದನ್ನು ಆಗುಗೊಳಿಸೋ ತನಕ ಆಕೆಗೆ ಸಮಾಧಾನ ಇರೋಲ್ಲ. ಈ ದೃಷ್ಟಿಯಿಂದ ಒಂದು ಯೋಜನೆ ಮಾಡಿ ಪ್ರತಿಯೊಂದು ಮಾಡಿ ಮಾಡಿದಂತೆ ಮಾಡಿದಂತೆಲ್ಲ ವಾಟ್ಸಪ್ಪಲ್ಲಿ ನಾನು ಕಳಿಸೋದು, ಹೀಗೆ ಮಾಡ್ತಾ ಇದ್ದೀನಿ ಸರ್, ಹೀಗಾಗುತ್ತೆ ಹೀಗಾಗುತ್ತೆ ಅಂಥೇಳಿ. ಆಚಾರ್ಯ ಬನ್ನಂಜೆಯವರು ಅದೃಷ್ಟವಂತರು. ಅದು ಎರಡು ದೃಷ್ಟಿಗಳಿಂದ. ಒಂದು, ಅವರ ಕುಟುಂಬದಲ್ಲಿ ವೀಣಾ ಅಂತ ಒಬ್ಬ ಮಗಳು ಹುಟ್ಟಿದ್ದು. ಎರಡನೇದು, ಅದಕ್ಕೆ ಬೇಕಾಗುವ ಹಾಗೆ ಸೂಕ್ತವಾದಂಥ ಒಂದು ಪರಿಸರ, ಒಂದು ಪರಿವಾರವನ್ನು ನಿರ್ಮಾಣ ಮಾಡಿದ್ದು. ಎರಡಕ್ಕೂ ಆಚಾರ್ಯ ಬನ್ನಂಜೆಯವರು ಅದೃಷ್ಟವಂತರು ಅಂತ ಹೇಳೋದು. ಅನೇಕ ಮನೆಗಳಲ್ಲಿ, ಎಷ್ಟೋ ಜನ ವಿದ್ವಾಂಸರ ಮನೆಗಳಲ್ಲಿ, ಇಡೀ ಅವರ ಕುಟುಂಬದಲ್ಲಿ ಅವರಾದ ನಂತರ ಪುಸ್ತಕಗಳನ್ನೆಲ್ಲ ಮಾರ್ಕೊಂಡು, ನಾನೇ ನೋಡಿದಾಗೆ ಪದ್ಮಶ್ರೀ ಬಂದದ್ದಾಗಲಿ, ಬೇಕಾದಷ್ಟು ಬೆಳ್ಳಿ ಪದಕಗಳು, ಪ್ರಶಸ್ತಿಗಳು ಬಂದಿದ್ದೆಲ್ಲ ಹಾಗೆ ಹಾಗೆ ಮಾರಾಟ ಮಾಡಿದ್ದನ್ನು ನಾನು ಕಣ್ಮುಂದೆನೇ ನೋಡ್ಬಿಟ್ಟಿದ್ದೀನಿ ಮಕ್ಕಳು. ಆದರೆ ಇಡೀ ಅಪ್ಪನ ಪಾದವನ್ನು ತನ್ನ ತಲೆ ಮೇಲೆ ಹೊತ್ಕೊಂಡು ವೀಣಾ ಬನ್ನಂಜೆ ಹೋಗ್ತಾ ಇರೋದು ನೋಡಿದ್ರೆ ನಿಜಕ್ಕೂ ಸ್ವಲ್ಪ ಆಕೆ ಸ್ತುತಿ ಮಾಡ್ತೀನಿ ತಿಳ್ಕೊಬೇಡಿ, ನಿಜಾರ್ಥದಲ್ಲಿ ಹೇಳ್ತಾ ಇದ್ದೀನಿ. ನಾವು ಸುಮ್ಮನೆ ನಾವು ಹಿಂದೆ ನಿಂತಿದ್ದೀವಿ, ಆಕೆ ಒಬ್ಬ ಮಹಾಕಾಳಿ ಥರದಲ್ಲಿ, ಮಹಾಮಾತೆಯ ಥರದಲ್ಲಿ, ಮಹಾಶ್ವೇತೆ, ಮಹಾಕಾಳಿ, ಮಹಾಮಾತೆ, ನೀವೇನು ಬೇಕಾದ್ರೂ ಹೇಳುದು ಎಲ್ಲವೂ ಅನ್ವಯ ಆಗತ್ತೆ ಆಕೆಗೆ. ಆಕೆ ನಮ್ಮನ್ನೆಲ್ಲ ನಡೆಸಿ ಇವತ್ತಿನ ಈ ಬನ್ನಂಜೆ ತೊಂಬತ್ತನ್ನ ಈ ನಾಡಿನ ತುಂಬ ಆಚಾರ್ಯ ಬನ್ನಂಜೆಯವರು ಮಾಡಿದ ಸಾಧನೆ, ಅವ್ರು ಮಾಡಿದ ಅಧ್ಯಾತ್ಮದ ಕೆಲಸಗಳು, ಅವರು ಎಷ್ಟು ಜನ ಶಿಷ್ಯರನ್ನ, ಅಭಿಮಾನಿಗಳನ್ನ, ಮೂಲತಃ ಒಂದು ಭಾರತೀಯ ಸಂಸ್ಕೃತಿಯ ಒಟ್ಟು ಸ್ವರೂಪ ಏನು ಅನ್ನೋದನ್ನ ಈ ಕಾಲಕ್ಕೆ ಇಪ್ಪತ್ತೊಂದನೇ ಶತಮಾನಕ್ಕೆ ಸಲ್ಲಿಸಬೇಕಾಗಿತ್ತು. ಬಹಳ ಮುಖ್ಯವಾದ ಕೆಲಸ.
ಇಪ್ಪತ್ತೊಂದನೇ ಶತಮಾನದಲ್ಲಿ Bannanje Govindacharya ಒಂದು ಭಾರತೀಯ ಸಂಸ್ಕೃತಿ ಒಂದು ಆವರಣವನ್ನ ಹೇಗೆ ನಿರ್ಮಾಣ ಮಾಡ್ಕೋಬೇಕು ಮತ್ತು ನಾವು ಹೇಗೆ ಅದರ ಮೂಲಕ ಮುಂದಕ್ಕೆ ಹೋಗಬೇಕು ಅನ್ನೋದು, ಅವರ ಸಂಸ್ಕೃತ ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದ, ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಕಲೆಗಳಿಗೆ ಸಂಬಂಧಪಟ್ಟಂತೆ ಅವರು ಮಾಡಿದ ಒಂದು ವರ್ಸಟೈಲ್ ಆದಂಥ ಒಂದು ಅಭೂತಪೂರ್ವವಾದದ್ದು. ಅವರು ಯಾವ ಮಾತಿಗೂ ಪೂಜ್ಯತೆಗೆ ಒಳಗಾಗಬಹುದಂಥವ್ರು. ಅಂಥ ಮಹನೀಯರನ್ನ ಈ ವರ್ಷ ನಾವು ಆರಂಭ ಮಾಡೋದು ಎಲ್ಲಿಂದ ಆರಂಭ ಆಗೋದು? ಅವರ ಜನ್ಮಸ್ಥಾನದಿಂದ, ಉಡುಪಿಯಿಂದಲೇ ಆರಂಭ ಆದರೆ ಅದಕ್ಕೆ ಉಡುಪಿಯಿಂದ ಆರಂಭ ಆದರೆ ಮಾತ್ರ ಅದು ಅದಕ್ಕೊಂದು ಶ್ರೇಯಸ್ಸು. ನಮ್ಮಲ್ಲಿ ವೇದಾಂತದಲ್ಲಿ ಎರಡು ಮಾತು ಹೇಳ್ತಾರೆ, ಒಂದು ಶ್ರೇಯಸ್ಸು, ಇನ್ನೊಂದು ಪ್ರೇಯಸ್ಸು ಅಂತ. ನಮಗೆ ಬೇಕಾದದ್ದು ಶ್ರೇಯಸ್ಸಿನ ಮಾರ್ಗ. ಈ ಉಡುಪಿ ತೊಂಬತ್ತು ಅನ್ನೋದು ಶ್ರೇಯಸ್ಸಿನ ಮಾರ್ಗದಲ್ಲಿ ಆಚಾರ್ಯರನ್ನು ನಮ್ಮ ಎದೆ ತುಂಬ, ಹೃದಯ ತುಂಬ, ಮನೆ ನಮ್ಮ ಶಿರಸಿನ ತುಂಬ ತುಂಬಿಕೊಂಡು, ಮೈ ತುಂಬ ತುಂಬಿಕೊಂಡು ಇದನ್ನ ಹೋಗ್ತಾ ಇದ್ದೀವಿ. ಈ ಹೋಗೋ ಹೊತ್ತಿನಲ್ಲಿ ಇಲ್ಲೊಂದು ಉಡುಪಿ ಬನ್ನಂಜೆ ಉಡುಪಿ ನಮನದ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು ಇದನ್ನು ಮೈ ಮೇಲೆ ಹೊತ್ಕೊಂಡು ಈ ಕೆಲಸವನ್ನು ಇವತ್ತು ಆಗು ಮಾಡ್ತಾ ಇದ್ದಾರೆ. ಇದರ ನಂತರದಲ್ಲಿ ಮುಂದೆ ಮೂಡುಬಿದಿರೆ ಮತ್ತು ಮಂಗಳೂರಿನಲ್ಲಿ ಕಾರ್ಯಕ್ರಮ, ನಂತರದಲ್ಲಿ ಧಾರವಾಡದಲ್ಲಿ ಕಾರ್ಯಕ್ರಮ, ಶಿವಮೊಗ್ಗದಲ್ಲಿ ಕಾರ್ಯಕ್ರಮ, ರಾಯಚೂರು, ಗುಲ್ಬರ್ಗ, ಹೀಗೆ ನಾಡಿನ ಬಹಳ ಮುಖ್ಯವಾದಂಥ ಎಲ್ಲ ಇಪ್ಪತ್ತು ಕಾರ್ಯಕ್ರಮಗಳನ್ನು ಮಾಡ್ತಿರೋದು. ಜೊತೆಗೆ ಹೃಷಿಕೇಶದಲ್ಲಿ ಆಚಾರ್ಯ ಬನ್ನಂಜೆಯವರಿಗೆ ಬಹಳ ಪ್ರಿಯವಾದಂಥ ಒಂದು ಜಾಗ, ಅಲ್ಲಿ ಒಂದು ಭಾಗವತ ನಮನ, ಶ್ರೀಮದ್ ಭಾಗವತದ ಮೇಲೆ ಉಪನ್ಯಾಸ ಮತ್ತು ಇತ್ಯಾದಿಗಳು ನಡೀತಿ ನಡೀತಾ ಇದೆ. ಇದರ ಜೊತೆಗೆ ಮುಂದಿನ ವರ್ಷ ಅಮೆರಿಕದಲ್ಲಿ ಆಚಾರ್ಯ ಬನ್ನಂಜೆಯವರನ್ನ ಅಲ್ಲಿ ಮತ್ತೆ ನೆನಪಿಸಿಕೊಳ್ಳುವಂಥ ಕಾರ್ಯಕ್ರಮ. ಇದು ನೆನಪು ಮತ್ತು ಪುನರ್ಮನನ, ಮತ್ತೆ ಮತ್ತೆ ಅವರನ್ನ ನಮ್ಮದಾಗಿಸಿಕೊಳ್ಳುವ ಕ್ರಮ. ಆಚಾರ್ಯ ಬನ್ನಂಜೆಯವರು ಒಮ್ಮೆಲೇ ಅರ್ಥ ನಮ್ಮ ಒಳಗಡೆ ಇಳಿಯೋದು ಕಷ್ಟ, ನಾವು ಇಳಿಸ್ಕೊಳ್ಳೋದು ಕಷ್ಟ. ಆದರೆ ಅವ್ರು ಇಳಿಸ್ಕೊಳ್ಳೋದು ಬೇಕಾದ್ರೆ ಪತ್ತೆ ಮತ್ತೆ ಮತ್ತೆ ಅನುಸಂಧಾನ ಮಾಡಬೇಕು. ಒಂದು ರೀತಿಯಲ್ಲಿ ಅವರ ಜೊತೆಗೆ ನಾವು ಅನುಸಂಧಾನ ಎಷ್ಟೆಷ್ಟು ಮಾಡ್ತೀವೋ ಅಷ್ಟೆಷ್ಟು ಮಟ್ಟಿಗೆ ನಾವು ಅವರನ್ನ ಇಡೀ ನಾಡಿನ ತುಂಬ ತುಂಬಿಕೊಳ್ಬೇಕಾಗ್ತದೆ. ನಾನು ಆಗಲೇ ಹೇಳಿದೆ, ಈಗ ಭಾರತದಲ್ಲಿ ಮತ್ತು ಕರ್ನಾಟಕದಲ್ಲಿ ಒಟ್ಟು ಸನ್ನಿವೇಶದಲ್ಲಿ ಇಪ್ಪತ್ತೊಂದನೇ ಶತಮಾನ ಒಂದು ಭಾರತೀಯ ಸಂಸ್ಕೃತಿಯ ಮೂಲ ರೂಪಿಕೆಯನ್ನು ಸ್ಥಾಪಿಸಬೇಕಾದಂಥ ಒಂದು ಅಗತ್ಯ ಇದೆ. ನಾವು ಪಶ್ಚಿಮ ದೇಶಕ್ಕೆ ದಾಸರಾಗಿರುವ ಕಾರಣದಿಂದ ಅದರಿಂದ ಬಿಡುಗಡೆ ಮಾಡಿಕೊಳ್ಬೇಕಾದದ್ದು ಅಗತ್ಯ ಇದೆ. ಎಪ್ಪತ್ತೈದು ವರ್ಷಗಳ ಕಾಲ ತುಂಬಿ ಮುಂದೆ ನಡೀತಾ ಇದೆ. ಈ ಹೊತ್ತಿನಲ್ಲೂ ಕೂಡ ನಾವಿನ್ನೂ ದಾಸ್ಯದ ಭಾವದಿಂದ ಈಚೆಗೆ ಬರೋಕ್ಕೆ ಸಾಧ್ಯ ಆಗಿಲ್ಲ. ಇಂಗ್ಲಿಷರು ಹೋದರು, ಆದರೆ ಇಂಗ್ಲಿಷಿನ ಅದರ ಆವರಣ ಏನಿದೆಯೋ ಅದು ನಮ್ಮನ್ನು ಇನ್ನೂ ನಮ್ಮನ್ನು ಕಬಂಧದ ಬಾಹು ಕಬಂಧದಂತೆ ನಮ್ಮನ್ನ ಸೆಳಿತಾ ಇದೆ. ಅದನ್ನು ಬಿಡಿಸ್ಕೊಳ್ಬೇಕಾದ ಅಗತ್ಯ. ಅದೇ ಬಿಡಿಸದೇನೆ ನಮ್ಮ ಅಂತರಂಗದ ಸಾಕ್ಷಾತ್ಕಾರ ಆಗೋದಕ್ಕೆ ಸಾಧ್ಯ ಇಲ್ಲ.
ಶ್ರೇಯಸ್ಸು ನಾಡಿಗೆ ಶ್ರೇಯಸ್ಸು ಉಂಟಾಗೋದಕ್ಕೂ ಸಾಧ್ಯ ಇಲ್ಲ. ನಮ್ಮ ಭಗವದ್ಗೀತೆ, ರಾಮಾಯಣ, ರಾ ಮಹಾಭಾರತ, ರಾಮಾಯಣ, ವೇದಗಳು, ಉಪನಿಷತ್ತು, ಉಪ ಪುರಾಣಗಳು, ಹೀಗೆ ಅಷ್ಟಾದಶ ಸಾಹಿತ್ಯಗಳೇನಿದೆಯೋ ಅಷ್ಟನ್ನೂ ಕೂಡ ನಾವು ತುಂಬ ಬೃಹತ್ತಾದದ್ದು ಇದು, ಅದು ಎಲ್ಲರಿಗೂ ಬೇಕಾದ್ದು. ಇವನ್ನೆಲ್ಲವನ್ನೂ ಆಪಶನ ಮಾಡಿಕೊಂಡಂಥವರು ಆಚಾರ್ಯ ಬನ್ನಂಜೆ. ಅದನ್ನು ಹೊಸ ರೀತಿಯಿಂದ ಇಪ್ಪತ್ತನೇ ಶತಮಾನಕ್ಕೆ, ಇಪ್ಪತ್ತೊಂದನೇ ಶತಮಾನಕ್ಕೆ ಅದನ್ನು ಆಗುಗೊಳಿಸಿದವರು, ನಮಗೆ ಪ್ರದಾನ ಮಾಡಿದವರು. ಅಂತ ಪ್ರದಾನ ಮಾಡಿದ ಆಚಾರ್ಯ ಬನ್ನಂಜೆಯವರ ತೊಂಬತ್ತನ್ನು ನಾವು ಆರಂಭ ಮಾಡಿದ್ದೀವಿ. ಅದಕ್ಕೆ ಬೇಕಾಗುವ ಹಾಗೆ ಆಯಾಯ ಸ್ಥಳದಲ್ಲಿ ಅವರ ಅಭಿಮಾನಿಗಳು ಮತ್ತು ಶಿಷ್ಯರು ಆ ಇಡೀ ಕಾರ್ಯಕ್ರಮವನ್ನು ಸಂಗೋಪನೆಗೊಳಿಸ್ಕೊಳ್ತಿದ್ದಾರೆ. ಅವರೆಲ್ಲರಿಗೂ ಮತ್ತೆ ನಾನು ನಮನಗಳನ್ನು ಹೇಳ್ತಾ, ಇವತ್ತು ಉಡುಪಿ Bannanje ತೊಂಬತ್ತರ ಈ ಕಾರ್ಯಕಾರಿ ಸಮಿತಿಯ ಎಲ್ಲರಿಗೂ ಕೂಡ, ವಿಶೇಷವಾಗಿ ಈ ಕಾರ್ಯಕ್ರಮದ ಈ ಕಾರ್ಯಸಮಿತಿಯ ಸಂಧ್ಯಾಪಾಯಿ ಅವರು ಗೌರವಾಧ್ಯಕ್ಷರಾಗಿ ಇಡೀ ಈ ಕಾರ್ಯಕ್ರಮಕ್ಕೆ ನೂತನವಾದ ಚಾಲನೆಯನ್ನು ಒದಗಿಸಿಕೊಟ್ಟಿದ್ದಾರೆ. ಇವತ್ತು ಈಗ ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡ್ತಿರೋರು ನ್ಯಾಯಮೂರ್ತಿಗಳಾದ ವೇದವ್ಯಾಸಾಚಾರ್ಯ ಶ್ರೀಶಾನಂದರು. ಅವ್ರ ಬಗ್ಗೆ ಹೇಳಬೇಕಾದಾಗಿಲ್ಲ, ಈಗಾಗಲೇ ಅವರು ಎಲ್ಲ ಹಂತಗಳಲ್ಲೂ ನಮಗೆ ಮಾನ್ಯರು ಮತ್ತು ಪೂಜ್ಯರು. ಆ ಮಹಾನುಭಾವರಿಂದ ಬನ್ನಂಜೆಯವರ ದೀಪವನ್ನು ಬೆಳಗಿಸಿ ಅವರು ಉದ್ಘಾಟಿಸ್ತಾ ಇದ್ದಾರೆ ಅಂತಂದರೆ ಅದು ಭಾರತೀಯ ಸಂಸ್ಕೃತಿಯ ದೀಪವನ್ನು, ಯಾವುದನ್ನು ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪ ಅಂತ ಹೇಳಿ ವ್ಯಾಸರು ಹೇಳಿದ್ರು, ಆ ವ್ಯಾಸ ವೇದವ್ಯಾಸಾಚಾರ್ಯರೇ ಇವತ್ತು ವ್ಯಾಸ ಪೀಠದಲ್ಲಿ ಕುಳಿತು ಈ ಕಾರ್ಯವನ್ನು ಮಾಡಿಕೊಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ, ವೈಯಕ್ತಿಕವಾಗಿ ಮತ್ತು ಡಾಕ್ಟರ್ Bannanje Govindacharya ಪ್ರತಿಷ್ಠಾನದ ಪರವಾಗಿ ಅವರಿಗೆ ಸ್ವಾಗತವನ್ನು ಮತ್ತು ನಮನಗಳನ್ನು ಹೇಳಿ ಈ ಕಾರ್ಯಕ್ರಮವನ್ನು ಆಗುಗೊಳಿಸಬೇಕು ಅಂತ ಹೇಳಿ ಅವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ನಾನು ಪ್ರಾಸ್ತಾವಿಕವಾದ ಕೆಲವು ಮಾತುಗಳನ್ನು ಇಲ್ಲಿಗೆ ಕೊನೆಗೊಳಿಸ್ತಿದ್ದೇನೆ. ನಮಸ್ಕಾರ.